ಎಲೆ ಗಂಧರ್ವ ಪತಿಯಾದ ವಸುಂಧರ, ನನ್ನ ಅನೇಕ ಪುತ್ರಿಯರಲ್ಲಿ ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು.
ನನ್ನ ಮನದ ಆಸೆಯು ಪದ್ಮದೇವಿ. ಅದಾವ ಸಂಬಂಧವು ನನ್ನ ಹೃದಯವನ್ನು ಸುತ್ತುಗಟ್ಟಿ ಒಲಿದಾಡುತ್ತಿರುವುದು.
ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವರಾಜ. ಅಲ್ಲದೆ ಅಲಂಕರಿಸು ಮನದಾಸೆ ಎಂಬ ದಿವ್ಯಪೀಠದಲ್ಲಿ. ಮಧುವಣಿಗನಾಗು ಚಂದ್ರಮ.
ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ದಕ್ಷಲೋಕದಲ್ಲಿ. ಆ ಭಾಗ್ಯವನ್ನು ನೀನ್ ತಾನೇ ಕರುಣಿಸಬೇಕು ದಕ್ಷದೇವ.
ಜಾ ಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ. ಅಲ್ಲದೆ 27 ಪುತ್ರಿಯರನ್ನು ವಿವಾಹ ಮಾಡಿಕೊಡುವನು.
ಉಳಿವರೇ ತನ್ನ ಮನದಾಸೆ ಮಂದಾರವಲ್ಲಿಯ ಹಸುರೆಂಬ ತೆರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು.
ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನಗೆ ನೆನಪಿನಲ್ಲಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ಸಮಾನ ಧರ್ಮವಿರಬೇಕು. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ.